Hi friends, ಹೇಗಿದ್ರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ implantation ಅಂದರೆ ಏನು, implantation ಆಗುವಂಥ ಸಂದರ್ಭದಲ್ಲಿ ಯಾವೆಲ್ಲ ಲಕ್ಷಣಗಳು ಪ್ರಮುಖವಾಗಿ ಕಾಣಿಸ್ಕೊಳ್ತವೆ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. Implantation ಆಗೋಕ್ಕಿಂತ ಮುಂಚೆ ಫಲೀಕರಣ ಎಂಬ ಪ್ರಕ್ರಿಯೆ ನಡೆಯುತ್ತೆ. ಫಲೀಕರಣ ಅಂದರೆ ಏನು, ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ಳುತ್ತೆ ಫಲೀಕರಣ ಸಮಯದಲ್ಲಿ ಅನ್ನೋದರ ಬಗ್ಗೆ ಡೀಟೇಲ್ಸ್ ಆಗಿ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ. ಫಲೀಕರಣವಾದ ಭ್ರೂಣ, ಅದನ್ನು ಝೈಗೋಟ್ ಅಂತ ಹೇಳ್ತೀವಿ. ಐದರಿಂದ ಏಳು ದಿನಗಳ ತನಕ ಅದು ಅಲ್ಲೇ ಅನೇಕ ಕೋಶಗಳಾಗಿ ಡಿವಿಷನ್ ಆಗ್ತಾ ಇರುತ್ತೆ, ಅಂದರೆ ಅದು ವಿಭಜನೆ ಆಗ್ತಾ ಹೋಗುತ್ತೆ. ನಂತರ ಐದರಿಂದ ಏಳು ದಿನಗಳ ನಂತರ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಳ್ಳುತ್ತೆ. ಯಾವಾಗ ಈ ಒಂದು ಝೈಗೋಟ್ ಬಂದು ಗರ್ಭಕೋಶದ ಒಳಪದರಕ್ಕೆ ಬಂದು ಅಂಟ್ಕೊಳ್ಳುತ್ತಲ್ಲ, ಆ ಒಂದು ಪ್ರಕ್ರಿಯೆಯನ್ನೇ implantation ಅಂತ ಹೇಳ್ತೀವಿ. ಕನ್ನಡದಲ್ಲಿ ಅದನ್ನು ಗರ್ಭ ನಿಲ್ಲುವುದು ಅಂತ ಕೂಡ ಕರಿಬೋದು. ಯಾವಾಗ ಆ ಒಂದು ಫೆಲೋಪಿಯನ್ ಟ್ಯೂಬಿಂದ ನಿಧಾನವಾಗಿ ಟ್ರಾವೆಲ್ ಮಾಡಿ ಬಂದು ನಿಮ್ಮ ಗರ್ಭಕೋಶದ ಒಳಪದರಕ್ಕೆ ಬಂದು ಈ ಒಂದು ಝೈಗೋಟ್ ಅಥವಾ ಭ್ರೂಣ ಬಂದು ಅಟ್ಯಾಚ್ ಆಗುತ್ತಲ್ಲ, ಆ ಒಂದು ಸಂದರ್ಭದಲ್ಲಿ ಅಲ್ಲಿರುವ ಸಣ್ಣ ಪುಟ್ಟ ನರಗಳು ಬ್ರೇಕ್ ಡೌನ್ ಆಗಿ ಕೆಲವರಲ್ಲಿ ಸ್ಪಾಟಿಂಗ್ ಥರ ಕಾಣಿಸಿಕೊಳ್ಳುವ ಸಾಧ್ಯತೆಗಳಿವೆ. ಇದನ್ನೇ implantation bleeding ಅಂತ ಕೂಡ ಕರಿಬೋದು ಅಥವಾ ಸ್ಪಾಟಿಂಗ್ ಅಂತಲೂ ಕೂಡ ಕರಿಬೋದು. ಈ ಒಂದು ಲಕ್ಷಣ ಸಾಮಾನ್ಯವಾಗಿ ನಿಮಗೆ ನಿಮ್ಮ ಪೀರಿಯಡ್ ಸೈಕಲ್ನ ಮೂರನೇ ವಾರದ ಕೊನೆಯಲ್ಲಿ ಕಾಣಿಸ್ಕೊಳ್ಬೋದು ಅಥವಾ ನಾಲ್ಕನೇ ವಾರದ ಸ್ಟಾರ್ಟಿಂಗಲ್ಲಿ ಕಾಣಿಸ್ಕೊಳ್ಬೋದು. ನಿಮಗೆ ಇಪ್ಪತ್ತೆಂಟು ದಿನದ ಪೀರಿಯಡ್ ಸೈಕಲ್ ಇದ್ದರೆ, ಒಂದು ವೇಳೆ ನಿಮಗೆ ತರ್ಟಿ ಡೇಸ್ನ ಪೀರಿಯಡ್ ಸೈಕಲ್ ಇದ್ದರೆ ಅಥವಾ ತರ್ಟಿ ಫೈವ್ ಡೇಸ್ನ ಪೀರಿಯಡ್ ಸೈಕಲ್ ಇದ್ದರೆ implantation ನಿಮಗೆ ಸ್ವಲ್ಪ ಲೇಟಾಗಿ ಕಾಣಿಸ್ಕೊಳ್ಬೋದು. ಈ ಒಂದು ಲಕ್ಷಣವೂ ನಿಮಗೆ ಆವಾಗ ಸ್ವಲ್ಪ ಲೇಟಾಗೂ ಕೂಡ ಕಾಣಿಸ್ಕೊಳ್ಬೋದು. ಹಾಗಂತ ಎಲ್ಲರಿಗೂ ಈ ಲಕ್ಷಣ ಕಾಣಲಿಕ್ಕೆ ಸಿಗೋದಿಲ್ಲ, ಕೆಲವರಿಗೆ ಕಾಣಲಿಕ್ಕೆ ಸಿಗ್ಬೋದು, ಇನ್ನು ಕೆಲವರಿಗೆ ಬೇರೆ ಲಕ್ಷಣ ಕಾಣಲಿಕ್ಕೆ ಸಿಗತ್ತೆ. ಹಾಗಂತ ಹೇಳಿ ನಿಮಗೆ implantation spotting ಆಗಿಲ್ಲ ಅಥವಾ ನಿಮಗೆ ಸ್ಪಾಟ್ ಥರ ಕಾಣಿಸ್ಕೊಂಡಿಲ್ಲ ಅಂದ ಮಾತ್ರಕ್ಕೆ ನೀವು ಪ್ರೆಗ್ನೆಂಟ್ ಇಲ್ಲ ಅಂತೇಳಿ ಅರ್ಥ ಅಲ್ಲ, ನಿಮಗೆ ಬೇರೆ ಬೇರೆ ಲಕ್ಷಣಗಳು ಕಾಣಿಸ್ಕೊಳ್ಬೋದು. ಇವಾಗ ಈ ಒಂದು implantation ಆದ ಸಂದರ್ಭದಲ್ಲಿ ಸ್ಪಾಟಿಂಗ್ ಅಲ್ಲದೆ ಇನ್ಯಾವ ಲಕ್ಷಣಗಳು ನಿಮಗೆ ಕಾಣಲಿಕ್ಕೆ ಸಿಗುತ್ತೆ ಅಂತ ನೋಡ್ತಾ ಹೋಗೋದಾದರೆ, ಕೆಳ ಹೊಟ್ಟೆಯಲ್ಲಿ ಒಂದು ರೀತಿ ಸೆಳೆತದ ಅನುಭವ ಆಗ್ಬೋದು, ಅಂದರೆ ಸೂಜಿ ಚುಚ್ಚಿದ ರೀತಿಯಲ್ಲಿ ನಿಮಗೆ ಅನುಭವ ಆಗುತ್ತೆ. ಈ ಪೇಯ್ನ್ ತುಂಬ ಶಾರ್ಪಾಗಿ ಇರೋದಿಲ್ಲ, ಲೈಟಾಗಿರುತ್ತೆ.
ಯಾವಾಗ implantation ಆಗುತ್ತೆ, ಕೆಲವರಿಗೆ ನಾಸಿಯಾ ಅಂದರೆ ವಾಕರಿಕೆ ಆಗುವಂಥ ಅನುಭವ ಆಗುತ್ತೆ. ಇನ್ನು ಕೆಲವರಿಗೆ ವಾಮಿಟಿಂಗ್ ಕೂಡ ಆಗ್ಬೋದು. ಇನ್ನು ಕೆಲವರಿಗೆ ಬ್ಲೋಟಿಂಗ್ ಅಂದರೆ ಹೊಟ್ಟೆ ಉಬ್ಬರಿಸಿದ ರೀತಿಯಲ್ಲಿ ಫೀಲ್ ಆಗ್ಬೋದು. ಇನ್ನು ಕೆಲವರಿಗೆ ಅಜೀರ್ಣದ ಸಮಸ್ಯೆ ಕೂಡ ಕಾಡ್ಬೋದು. ನಿಮ್ಮ ಬ್ರೆಸ್ಟಲ್ಲಿ ಪೇನ್ ಕಾಣಿಸ್ಕೊಳ್ಬೋದು. ಈ ರೀತಿಯ ಚೇಂಜಸ್ ನಿಮ್ಮ ಬ್ರೆಸ್ಟಲ್ಲೂ ಕೂಡ ಆಗುವಂಥದ್ದು ಒಂದು ವೇಳೆ ನಿಮಗೆ implantation ಆದರೆ. ಇನ್ನು ಕೆಲವರಿಗೆ ವಿಪರೀತ ಹೆಡ್ಡೇಕ್ ಕಾಣಿಸ್ಕೊಳ್ಳುತ್ತೆ. ಇನ್ನು ಕೆಲವರಲ್ಲಿ ಮೂಡ್ ಸ್ವಿಂಗ್ಸ್ ಕಾಣಿಸ್ಕೊಳ್ಳುತ್ತೆ. ಇನ್ನು ಕೆಲವರಲ್ಲಿ ಏನಾಗುತ್ತೆ ಅಂತ ಹೇಳಿದರೆ ಲೋವರ್ ಬ್ಯಾಕ್ ಪೇನ್ ಕಾಣಿಸ್ಕೊಳ್ಳುತ್ತೆ. ಅಂದರೆ ಅವರಿಗೆ ಸೊಂಟದ ಸುತ್ತಮುತ್ತ ಲೈಟಾಗಿ ಪೇನ್ ಕಾಣಿಸ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇವಾಗ ಈ ಒಂದು implantation spotting ಏನಿರುತ್ತೆ, ಇದು ಬ್ಲೀಡಿಂಗ್ ಥರ ಕಾಣಿಸ್ಕೊಳ್ಳೋದಿಲ್ಲ, ಹೆವಿ ಆಗಿರೋದಿಲ್ಲ, ಲೈಟ್ ಆಗಿರುತ್ತೆ. ಒಂದು ಅಥವಾ ಎರಡು ಡ್ರಾಪ್ಸ್ ಕಾಣಿಸ್ಕೊಳ್ಳುತ್ತೆ, ಒಂದರಿಂದ ಎರಡು ದಿನ ಮಾತ್ರ ಕಾಣಿಸ್ಕೊಳ್ಳುತ್ತೆ. ಒಂದು ವೇಳೆ ನಿಮಗೆ ಈ ರೀತಿಯ ಬ್ಲೀಡಿಂಗ್ ಏನಾದರೂ ಜಾಸ್ತಿ ಕಾಣಿಸ್ಕೊಂಡ್ರೆ ಅಥವಾ ಎರಡು ದಿನಕ್ಕಿಂತ ಜಾಸ್ತಿ ಕಾಣಿಸ್ಕೊಂಡ್ರೆ ನೀವು ತಕ್ಷಣ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಈ ಒಂದು implantation ಸ್ಪಾಟಿಂಗ್ನ ಕಲರ್ ಯಾವ ರೀತಿ ಇರುತ್ತೆ, ಲೈಟ್ ಪಿಂಕ್ ಮತ್ತು ಲೈಟ್ ಬ್ರೌನ್ ಕಲರಲ್ಲಿ ಕಾಣಿಸ್ಕೊಳ್ಳುತ್ತೆ. ಅದೇ ರೀತಿ ಈ ಸಂದರ್ಭದಲ್ಲಿ ಕಾಣಿಸಿಕೊಳ್ಳುವ ಕೆಳ ಹೊಟ್ಟೆ ನೋವು ತುಂಬ ಜಾಸ್ತಿಯಾಗಿ ಇರೋದಿಲ್ಲ, ಲೈಟಾಗಿ ಕಾಣಿಸ್ಕೊಳ್ಳುತ್ತೆ. ಇವೆಲ್ಲ ಲಕ್ಷಣಗಳು ಕೆಲವರಿಗೆ ಬೇಗ ಅಂದರೆ ಪೀರಿಯಡ್ ಮಿಸ್ ಆಗಿಂತ ಮುಂಚೆನೂ ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಿಗೆ ಪೀರಿಯಡ್ ಮಿಸ್ ಆದ ನಂತರನೂ ಕಾಣಿಸ್ಕೊಳ್ಬೋದು. ಒಂದು ವೇಳೆ ನಿಮಗೆ ಇರ್ರೆಗ್ಯುಲರ್ ಪೀರಿಯಡ್ ಇದ್ದರೆ ಅಂಥವರಿಗೆ ಇವೆಲ್ಲ ಲಕ್ಷಣಗಳು ಸ್ವಲ್ಪ ಲೇಟಾಗಿ ಕಾಣಿಸ್ಕೊಳ್ಬೋದು. ನಿಮ್ಮ ಪೀರಿಯಡ್ ಮಿಸ್ ಆದ ಟೆನ್ ಟು ಫಿಫ್ಟೀನ್ ಡೇಸ್ ಬಿಟ್ಟು ಕಾಣಿಸ್ಕೊಳ್ಬೋದು. ಯಾಕಂತ ಹೇಳಿದರೆ ಅಂಥವರಲ್ಲಿ ಓವುಲೇಷನು ಲೇಟ್ ಆಗುತ್ತೆ, ನಂತರ ಫಲೀಕರಣ ಎಂಬ ಪ್ರಕ್ರಿಯೆ ಕೂಡ ಲೇಟ್ ಆಗುತ್ತೆ, ಅದರ ನಂತರ implantation ಕೂಡ ಲೇಟಾಗಿ ನಿಮಗೆ ಲಕ್ಷಣಗಳು ಸ್ವಲ್ಪ ಲೇಟಾಗಿ ಕಾಣಿಸ್ಕೊಳ್ಬೋದು. ಹಾಗಾಗಿ ಒಂದು ವೇಳೆ ಏನಾದರೂ ನೀವು ಟೂ ಅರ್ಲಿಯಾಗಿ ಏನಾದರೂ ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡಿದರೆ ನಿಮಗೆ ನೆಗೆಟಿವ್ ತೋರಿಸುವಂಥ ಸಾಧ್ಯತೆಗಳಿವೆ. ಯಾಕಂತ ಹೇಳಿದರೆ ಹೆಚ್ ಸಿ ಜಿ ಹಾರ್ಮೋನ್ ಅಂದರೆ ಪ್ರೆಗ್ನೆನ್ಸಿ ಹಾರ್ಮೋನ್ ಏನಿದೆ ಅದು ಫಸ್ಟ್ ಬ್ಲಡ್ಡಲ್ಲಿ ಫಾರ್ಮ್ ಆಗಿ ನಂತರ ಅದು ಯೂರಿನಲ್ಲಿ ಕಾಣಿಸ್ಕೊಳ್ಳುತ್ತೆ. ಬ್ಲಡ್ಡಿಂದ ಯೂರಿನಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಹಿಡಿಯೋದ್ರಿಂದ ನೀವು ತುಂಬ ಬೇಗನೆ ಏನಾದರೂ ಟೆಸ್ಟ್ ಮಾಡಿದರೆ ನಿಮಗೆ ನೆಗೆಟಿವ್ ತೋರಿಸುವಂಥ ಸಾಧ್ಯತೆಗಳಿವೆ. ನೀವು ಯಾವಾಗ ಟೆಸ್ಟ್ ಮಾಡಬೇಕು ಅಂತ ಹೇಳಿದರೆ, ಒಂದು ವೇಳೆ ನಿಮಗೆ ಟ್ವೆಂಟಿ ಏಯ್ಟ್ ಡೇಸ್ನ ಪೀರಿಯಡ್ ಸೈಕಲ್ ಇದ್ದರೆ ನಿಮ್ಮ ಪೀರಿಯಡ್ ಮಿಸ್ ಆದಮೇಲೆ ಒಂದು ವಾರ ಬಿಟ್ಟು ನೀವು ಟೆಸ್ಟ್ ಮಾಡಿ ನೋಡಬೇಕು. ಸಾಮಾನ್ಯವಾಗಿ ನಿಮಗೆ ಟ್ವೆಂಟಿ ಏಯ್ಟ್ ಡೇಸ್ನ ಪೀರಿಯಡ್ ಸೈಕಲ್ ಇದ್ದರೆ ಅಂಥವರಲ್ಲಿ ಅಕ್ಯುರೇಟಾಗಿ ರಿಸಲ್ಟ್ ಕಾಣಿಸಿಕೊಳ್ಳುವಂಥ ಸಾಧ್ಯತೆಗಳಿವೆ. ಒಂದು ವೇಳೆ ಈ ಸಂದರ್ಭದಲ್ಲೂ ನಿಮಗೆ ನೆಗೆಟಿವ್ ತೋರಿಸ್ತಾ ಇದೆಯಾ ಅಂತ ಹೇಳಿದರೆ ತ್ರೀ ಟು ಫೈವ್ ಡೇಸ್ ಬಿಟ್ಟು ನೀವು ರಿಪೀಟ್ ಮಾಡಿದರೆ ಮತ್ತೆ ನಿಮಗೆ ಪಾಸಿಟಿವ್ ತೋರಿಸುವಂಥ ಸಾಧ್ಯತೆಗಳಿವೆ. ಒಂದು ವೇಳೆ ಆ ಸಂದರ್ಭದಲ್ಲಿ ನಿಮಗೆ ಪಾಸಿಟಿವ್ ತೋರಿಸಿಲ್ಲ ಅಥವಾ ಇದರ ಜೊತೆಗೆ ನಿಮಗೆ ಕೆಲವೊಂದು ಲಕ್ಷಣಗಳು ಕಾಣಿಸ್ಕೊಳ್ತಾ ಇದೆ, ನಿಮಗೇನೆ ಸ್ಟ್ರಾಂಗಾಗಿ ಫೀಲ್ ಆಗ್ತಾ ಇದೆ, ನಾನು ಪ್ರೆಗ್ನೆಂಟ್ ಇರ್ಬೋದಾ ಇಲ್ವಾ ಅಂತೇಳಿ ಏನಾದರೂ ನಿಮಗೆ ಅನುಮಾನ ಇದ್ದರೆ ಒಮ್ಮೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ಕನ್ಫರ್ಮ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ನಿಮ್ಮಷ್ಟಕ್ಕೆ ನೀವು ಯಾವುದೇ ರೀತಿಯ ನಿರ್ಧಾರಕ್ಕೆ ಬರಲಿಕ್ಕೆ ಹೋಗಬೇಡಿ.
ಯಾಕಂದರೆ ಹೋಮ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡುವ ಸಂದರ್ಭದಲ್ಲಿ ಕೆಲವು ಕಾರಣಗಳಿಂದ ನೆಗೆಟಿವ್ ತೋರಿಸುವಂಥ ಸಾಧ್ಯತೆಗಳಿವೆ, ಅಥವಾ ನೀವು ಮಾಡುವ ಸಣ್ಣ ಪುಟ್ಟ ಮಿಸ್ಟೇಕ್ಸ್ನಿಂದನೂ ನೆಗೆಟಿವ್ ತೋರಿಸುವಂತಹ ಸಾಧ್ಯತೆಗಳಿವೆ. ಇನ್ನು ಕೆಲವರಿಗೆ ಒಂದು ಲೈನು ಡಾರ್ಕಾಗಿ ತೋರಿಸುತ್ತೆ, ಇನ್ನೊಂದು ಲೈನು ಲೈಟಾಗಿ ತೋರಿಸುತ್ತೆ. ಇದು ಕೂಡ ಪ್ರೆಗ್ನೆನ್ಸಿ ಪಾಸಿಟಿವ್ ಅಂತ ಹೇಳಿ ಅರ್ಥ. ನೀವು ಕೂಡ ಒಂದು ತ್ರೀ ಟು ಫೈವ್ ಡೇಸ್ ಬಿಟ್ಟು ರಿಪೀಟಾಗಿ ಟೆಸ್ಟ್ ಮಾಡಿದರೆ ಸೆಕೆಂಡ್ ಲೈನ್ ಏನು ಲೈಟಾಗಿ ತೋರಿಸ್ತಾ ಇದೆ ಅದು ಕೂಡ ಡಾರ್ಕಾಗಿ ತೋರಿಸುವಂಥ ಸಾಧ್ಯತೆಗಳಿವೆ. ಇವಾಗ ಒಂದು ವೇಳೆ ನಿಮಗೇನಾದರೂ ಇರ್ರೆಗ್ಯುಲರ್ ಪೀರಿಯಡ್ ಇದ್ದರೆ ಅಂಥವರು ನಿಮ್ಮ ಪೀರಿಯಡ್ ಮಿಸ್ ಆದ ಟೆನ್ ಟು ಫಿಫ್ಟೀನ್ ಡೇಸ್ ಬಿಟ್ಟು ನೀವು ಟೆಸ್ಟ್ ಮಾಡಬೇಕಾಗತ್ತೆ. ಕೊನೆಯದಾಗಿ ನಿಮಗೆ ಒಂದು ವೇಳೆ implantation ಆದರೆ ಎಲ್ಲರಿಗೂ ಸ್ಪಾಟಿಂಗ್ ಕಾಣಿಸ್ಕೊಳ್ಳೋದಿಲ್ಲ. Implantation bleeding ಅಂತ ಹೇಳ್ತೀವಿ, ಅದು ಎಲ್ಲರಿಗೂ ಕಾಣಿಸ್ಕೊಳ್ಳೋದಿಲ್ಲ. ಕೆಲವರಿಗೆ ಕೆಲವೇ ಕೆಲವು ಲಕ್ಷಣ ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಿಗೆ ಜಾಸ್ತಿ ಲಕ್ಷಣ ಕೂಡ ಕಾಣಿಸ್ಕೊಳ್ಬೋದು, ಇನ್ನು ಕೆಲವರಿಗೆ ಯಾವುದೇ ರೀತಿಯ ಲಕ್ಷಣ ಕಾಣಿಸ್ಕೊಳ್ದೇ ಇರ್ಬೋದು. ನಿಮಗೆ ಯಾವಾಗ ಪೀರಿಯಡ್ ಮಿಸ್ ಆದ ನಂತರ ನೀವು ಟೆಸ್ಟ್ ಮಾಡಿ ನೋಡಿದಾಗಲೇ ನಿಮಗೆ ಪ್ರೆಗ್ನೆನ್ಸಿ ಪಾಸಿಟಿವ್ ಕಾಣಿಸ್ಕೊಳ್ಳುತ್ತೆ. ಹಾಗಾಗಿ ಲಕ್ಷಣಗಳು ಕಂಡಿಲ್ಲ ಅಂದ ಮಾತ್ರಕ್ಕೆ ನೀವು ಪ್ರೆಗ್ನೆಂಟ್ ಇಲ್ಲ ಅಂತೇಳಿ ಅರ್ಥ ಅಲ್ಲ. ನೀವು ಕೂಡ ಪ್ರೆಗ್ನೆಂಟ್ ಆಗಿರ್ತೀರ, ಆದರೆ ನೀವು ವೆಯ್ಟ್ ಮಾಡಬೇಕಾಗತ್ತೆ ನಿಮ್ಮ ಪೀರಿಯಡ್ ಮಿಸ್ ಆಗೋ ತನಕ. ಪೀರಿಯಡ್ ಮಿಸ್ ಆದ ನಂತರ ಒಂದು ವಾರ ಬಿಟ್ಟು ನೀವು ಟೆಸ್ಟ್ ಮಾಡಿ, ಆವಾಗ ನಿಮಗೆ ನೆಗೆಟಿವ್ ಬಂತು ಅಥವಾ ನಿಮಗೆ ಸ್ಟ್ರಾಂಗಾಗಿ ಫೀಲ್ ಆಗ್ತಿದೆಯಾ ಅಂತ ಹೇಳಿದರೆ ಒಮ್ಮೆ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ವಿಚಾರಿಸಿನೇ ನಂತರ ನೀವು ಒಂದು ನಿರ್ಧಾರಕ್ಕೆ ಬರೋದು ಒಳ್ಳೆಯದು. ಯಾಕಂದರೆ ಒಂದು ವೇಳೆ ಏನಾದರೂ ಡಾಕ್ಟ್ರು ನಿಮಗೆ beta H C G blood test ಮಾಡಿ ಅಂತ ಏನಾದರೂ ಹೇಳಿದರೆ ಅದರಲ್ಲಿ ಕ್ಲಿಯರಾಗಿ ರಿಸಲ್ಟ್ ಸಿಗುತ್ತೆ, ಪ್ರೆಗ್ನೆನ್ಸಿ ಪಾಸಿಟಿವ್ ಆರ್ ನೆಗೆಟಿವ್ ಅಂತ ಹೇಳಿ. ಸೊ ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.